ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು 2025ರ ಕೃಷಿ ಮೇಳವನ್ನು ನವೆಂಬರ್ 13ರಿಂದ 16ರವರೆಗೆ ಕೃಷಿ ವಿಶ್ವವಿದ್ಯಾನಿಲಯದ GKVK ಆವರಣದಲ್ಲಿ ಹಮ್ಮಿಕೊಳ್ತಾ ಇದೆ. ಈ ಬಾರಿಯ ಘೋಷವಾಕ್ಯ ಸಮೃದ್ಧ ಕೃಷಿ, ವಿಕಸಿತ ಭಾರತ, ನೆಲ ಜಲ ಬೆಳೆ ಎಂಬುದು. ನೈಸರ್ಗಿಕ ಸಂಪನ್ಮೂಲಗಳನ್ನು ಉಳಿಸಿ ಅತ್ಯುತ್ತಮವಾಗಿ ಬಳಸಿಕೊಳ್ಳುವಂಥ ಹಲವಾರು ತಾಂತ್ರಿಕತೆಗಳನ್ನು ಪ್ರದರ್ಶನ ಮಾಡ್ತಾ ಇರುವಂಥ ಈ ಕೃಷಿ ಮೇಳ ವೈವಿಧ್ಯಮಯ ತಂತ್ರಜ್ಞಾನಗಳಿಗೆ, ಮಳಿಗೆಗಳಿಗೆ, ಬೆಳೆ ತಾಕುಗಳಿಗೆ ವೀಕ್ಷಣೆಗೆ ಅನುವು ಮಾಡಿಕೊಡಲಾಗಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾ ಅಂತ. ನಾನು ಕೃಷಿ ವಿಶ್ವವಿದ್ಯಾಲಯದ ಕಳೆ ನಿರ್ವಹಣಾ ವಿಭಾಗದಲ್ಲಿ ಮುಖ್ಯಸ್ಥಳಾಗಿ ಕೆಲಸ ಮಾಡ್ತೇನೆ. ಯಾವಾಗಲೂ ಅಷ್ಟೇ, ಯಾವಾಗ ಹೆಚ್ಚು ಮಳೆ ಆಗುತ್ತೋ ಆವಾಗ ಹೆಚ್ಚು ಕಳೆಗಳು ಸಹ ಬರ್ತವೆ. ಇದರಿಂದ ಕೃಷಿಕರಿಗೆ ಏನಪ್ಪ ಆಗಿದೆ ಅಂದರೆ, ಈ ಕಳೆಯನ್ನು, ಹೆಚ್ಚಿದ ಕಳೆಯನ್ನು ನಿರ್ವಹಣೆ ಮಾಡದೆ ಒಂದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಇದರಿಂದ ನಾವು ಈ ವರ್ಷ ನಮ್ಮ ಕೃಷಿ ಮೇಳದಲ್ಲಿ ನಾವು ಒಂದು ಪ್ರಾತ್ಯಕ್ಷಿತೆಯನ್ನು ಕೈಗೊಂಡಿದ್ದೀವಿ. ಅದು ಏನಂದರೆ ಸಮಗ್ರ ಕಳೆ ನಿರ್ವಹಣಾ ಪ್ರಾತ್ಯಕ್ಷಿತೆ. ಯಾವಾಗಲೂ ಅಷ್ಟೇ 2ರಿಂದ 4 ಎಲೆ ಇರುವ ಸ್ಟೇಜ್ನಲ್ಲೇ ಅವರು ನಿರ್ವಹಣೆ ಮಾಡಬೇಕಾಗುತ್ತೆ. ಅವು ಯಾವಾಗ ಈ 2ರಿಂದ 4 ಎಲೆ ಸ್ಟೇಜ್ನ ತಲುಪಿದ ನಂತರ ನೀವು ಮಾಡಬೇಕಂದ್ರೆ ಅದು ಕಷ್ಟ ಸಾಧ್ಯ. ಆದ್ದರಿಂದ ಯಾವಾಗಲೂ ಕಳೆ 2ರಿಂದ 4 ಎಲೆಗಳ ಸ್ಟೇಜ್ ಇದ್ದಾಗ ಅವರು ಕಳೆ ನಿರ್ವಹಣೆ ಕೈಗೊಳ್ಳೋದು ಅತಿ ಸೂಕ್ತ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ವ್ಯವಸಾಯ ಪದ್ಧತಿ ಇರ್ಬೋದು, ಒಟ್ಲುಪಾತಿ ವಿಧಾನ ಇರ್ಬೋದು, ಬೇಸಾಯ ಕ್ರಮದ ಜೊತೆಗೆ ಬೇರೆ ಬೇರೆ ಕ್ರಾಪ್ ರೊಟೇಷನ್ ಅಂತ ನಾವು ಹೇಳ್ತೀವಿ, ಆ ವಿಧಾನ ಇರ್ಬೋದು, ಅದರೆಲ್ಲರ ಜೊತೆಗೆ ಮಲ್ಚ್ ಇರ್ಬೋದು, ಅಥವಾ ಸೋಲರೈಸೇಷನ್ ಯಾವ ರೀತಿ ಮಾಡ್ಬೋದು ಅಂತ ಇರ್ಬೋದು. ಇದರೆಲ್ಲದ ಜೊತೆಗೆ ನಾವು ಯಾವುದೂ ಇದರಿಂದ ಯಾವ ವಿಧಾನದಿಂದನೂ ಆಗಿಲ್ಲ ಅಂದರೆ ಕಳೆನಾಶಕವನ್ನು ಯಾವ ರೀತಿ ಬಳಸಬೇಕು, ಯಾವ ಬೆಳೆಯಲ್ಲಿ ಯಾವ ಕಳೆನಾಶಕನ ಬಳಸಬೇಕು, ಮತ್ತು ಇತ್ತೀಚಿನ ದಿನಗಳಲ್ಲಿ ಆಳಿನ ಕೊರತೆ ಇದೆ, ಅದರಿಂದ ಯಾವ ರೀತಿಯ ಇಂಪ್ಲಿಮೆಂಟ್ ಅಂದರೆ ಯಾವ ರೀತಿಯ ಉಪಕರಣಗಳನ್ನು ಉಪಯೋಗಿಸ್ಕೊಂಡು ರೈತರು ತಮಗೆ ಈಸಿ ಆಗುವಾಗೆ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯ ಪಡೆಯುವಂಥ ವಿವಿಧ ವಿಧಾನಗಳನ್ನು ನಾವು ಈ ಒಂದು ಪ್ರಾತ್ಯಕ್ಷಿತೆಯಲ್ಲಿ ವಿವರಿಸ್ತಿದ್ದೀವಿ. ನನ್ನ ಜೊತೆ ಡಾಕ್ಟರ್ ಆನಂದ್ ಸಹ ಇರ್ತಾರೆ. ರೈತರಲ್ಲಿ ಕಳಕಳಿಯಿಂದ ಏನು ಕೇಳ್ಕೊಳ್ತೀವಪ್ಪ ಅಂದರೆ, ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅದರ ಜೊತೆಗೆ ನಮ್ಮದು ಈ ಒಂದು ಪ್ರಾತ್ಯಕ್ಷಿತೆ ಕೃಷಿ ಸಭಾಂಗಣಕ್ಕೆ ಸಮೀಪದಲ್ಲಿರುವುದರಿಂದ ನಮ್ಮ ಪ್ರಾತ್ಯಕ್ಷಿತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಹೆಚ್ಚಿನ ಮಾಹಿತಿಯನ್ನು, ಅದರಲ್ಲೂ ಕಳೆ ನಿರ್ವಹಣೆ ಬಗ್ಗೆ ವಿವಿಧ ಬೆಳೆಯಲ್ಲಿ ತಿಳ್ಕೊಳ್ಬೇಕು ಅಂತ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇನೆ.
ಕೃಷಿಕರಿಗೆ ಆಧುನಿಕ ತಳಿ ತಂತ್ರಜ್ಞಾನಗಳನ್ನು ಪರಿಚಯಿಸುವ ಪ್ರಶಸ್ತ ತಾಣವಿದು. ಕೃಷಿ ಕ್ಷೇತ್ರದ ಆಗುಹೋಗುಗಳ ಅವಲೋಕನ, ಭವಿಷ್ಯದ ಕೃಷಿ ಕುರಿತಾದ ಚಿಂತನೆ ಮಂಥನಕ್ಕೆ ಮೀಸಲಿಟ್ಟಿರುವ ಏಕೈಕ ವೇದಿಕೆ ಇದಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಈ ಬೃಹತ್ ಮೇಳಕ್ಕೆ ವಿಶ್ವವಿದ್ಯಾನಿಲಯ ಸಜ್ಜಾಗುತ್ತಿದೆ. ಈ ಮೇಳಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಜ್ಞಾನ ಭಂಡಾರವನ್ನು ತಮ್ಮದಾಗಿಸಿಕೊಳ್ಳಿ. ಬನ್ನಿ, ಈ ಮೇಳದಲ್ಲಿ ನಮ್ಮ ನಿಮ್ಮ ಭೇಟಿ.